ಆಯ್ ಕಣಮ್ಮ, ಏನ್ ಮಾಡ್ತಿದ್ಯಮ್ಮ?
ಹಾಯ್ ಬಾಯ್.
ಏನ್ ಮಾಡ್ತಿದ್ಯಮ್ಮ?
ನಾನು ಅವರೆಕಾಳು ಹೊಡಿತಾ ಇದೀನಿ.
ಅವರೆಕಾಳು ಅಂದರೆ ಇದನ್ನ ಬೇಳೆ ಮಾಡ್ತಾ ಇದೀಯಾ?
ಬೇಳೆ ಮಾಡ್ತಾ ಇದೀನಿ ಸಾರು ಮಾಡಕ್ಕೆ.
ಸಾರು ಮಾಡಕ್ಕ?
ಬೇಳೆ ಮಾಡ್ತಾಯಿದ್ದೀನಿ.
ಮಾಡು ಮಾಡು ಮಾಡು. ಹ್ಞೂ ಅಮ್ಮ, ಈ ಬೀಸೆಕಲ್ ಬಗ್ಗೆ ಏನಾರ ಒಂದು ಹೇಳಮ್ಮ, ಹಳೇ ಕಾಲದ್ದು ಇನ್ಸಿಡೆಂಟು.
ನಾವು ಮುಂಚೆ ಎಲ್ಲ ನಮ್ಮ ಅಮ್ಮ ನಮ್ಮ ಅಜ್ಜಾರ ಕಾಲದಿಂದಲೂ ನಮ್ಮ ಅಮ್ಮರ ಕಾಲದಿಂದಲೂ ನಮ್ಮ ಅಮ್ಮ ಬೀಸಿ ಕುಟ್ಟಿ 8 ಜನ ಮಕ್ಕಳು, ನಾವು 5 ಗಂಡು 3 ಹೆಣ್ಣು, 8 ಜನ ಮಕ್ಕಳು.
ಹ್ಞೂ
8 ಜನ ಮಕ್ಕಳನ್ನ ಕುಟ್ಟಿ ಬೀಸಿ ಸಾಕಿ ನಮ್ಮನ್ನ ಮದುವೆ ಮಾಡ್ಕೊಟ್ಟೈತಿ, ಒಳ್ಳೆ ಮನೆ ಕೊಟ್ಟೈತಿ.
ಹ್ಞೂ ಹ್ಞೂ
ನಮ್ಮಮ್ಮ ನಮ್ಮ ಮೂರನೇ ಅಣ್ಣನ್ನ
ಹ್ಞೂ
ಹೊಲಕ್ಕೆ ಹೋಗಿ ಅಡುಗೆ ಮಾಡಿಕ್ಕಿ ಮಕ್ಳು ಮರಿಗೆ ನಮಗೆಲ್ಲ ಅಡುಗೆ ಮಾಡಿಕ್ಕಿ
ಹ್ಞೂ ಊಟ ತಿನ್ನಿಸಿ.
ಊಟ ತಿನ್ನಿಸಿ ಹೋಗಿ ಒಂದು ಇಷ್ಟು 4 ಎತ್ತಿಗೆ ಹುಲ್ ಕೊಯ್ಕೊಂಡು ಬರ್ತಾ ಅಲ್ಲಿ ಒಂದು ಬೀಳು,
ಹ್ಞೂ ಅಮ್ಮ, ಯಾಕಮ್ಮ ಕಣ್ಣು ಮುಚ್ಕೊಂಡು ಮಾತಾಡ್ತೀಯಮ್ಮ? ಹಾಂ ಹಾಂ
ಒಂದು ಬೀಳು. ಆ ಬೀಳಾಗ ಪಾಪ ನಮ್ಮ ಅಮ್ಮ ಅತ್ಲಿಂದ ಬರ್ತಾ ನಮ್ಮ ಅಣ್ಣನ ಹೆರಿಗೆಯಾಗೆ ಬಿಟ್ಲಂತೆ.
ಹ್ಞೂ
ಮಗನ ಅವಚ್ಕೊಂಡು ಹುಲ್ನು ಹೊತ್ಕೊಂಡು ಪಾಪ ಅಷ್ಟು ಕಷ್ಟ ಅತ್ತೆ ಮಾವಾರ್ದು.
ಹ್ಞೂ
ಹುಲ್ನು ಹೊತ್ಕೊಂಡು ಮಗನ ಅವಚ್ಕೊಂಡು ನಮ್ಮ ಮಾಮ ಬಾಣ್ತಿ ನಮ್ಮ ಅಮ್ಮ ಬಂತಂತೆ.
ಹ್ಞೂ
ಬಂದು ಹುಲ್ಲೆತ್ತಾಕಿ ಅಮ್ಮ ಅಯ್ಯ ಮಗಿಗೆ ಹಾಲು ಕೊಟ್ಟು ಎದ್ದು ಅಡುಗೆ ಮಾಡ್ತಂತೆ.
ಹ್ಞೂ ಹ್ಞೂ
ಅಡುಗೆ ಮಾಡೋರಲ್ಲ ನಾವೆಲ್ಲ ಸಣ್ಣ ಸಣ್ಣ ಮಕ್ಳು, 8 ಜನ ನಾವು, ಸಣ್ಣ ಸಣ್ಣ ಸಣ್ಣರೆಲ್ಲವ.
ಹ್ಞೂ ಹ್ಞೂ
ಆವಾಗ ಕೈಯಲ್ಲೇ ನಮ್ಮವ್ವಾರು ಎಲ್ಲ ನಮ್ಮನ್ನ ದೊಡ್ಡವ್ರು ಮಾಡಿ ಸಾಕಕ್ಕೆಲ್ಲ ನಮ್ಮ ಕಾಲಕ್ಕೂ ಬಿಸಕಲ್ಲಯ್ಯ, ನಮ್ಮ ಕಾಲಕ್ಕೂ ಬಿಸಕಲ್ಲಯ್ಯ.
ಹೌದಾ? ಹ್ಞೂ
ಆಮೇಲೆ ನಮಗೆ ಬೀಸಕ್ ಬರ್ತಿರ್ಲಿಲ್ಲ.
ಹ್ಞೂ
ರಾಗಿ ಜೋಳ ಮುಂದ್ಕಿಕ್ಕರು ಈ ಸೊಯ್ಯೋದು ಈಗ ನೋಡಿ ಹಿಂಗೆ ಎಳಿಯೋದು, ಈ ಸೊಯ್ಯೋದು ಹಿಂಗೆ ಎಳಿಯೋದು, ಹಿಂಗೆ ಮಾಡಿ ನಾವು ಒಂದು 5-6 ವರ್ಷ ಬೀಸ್ತು, ಒಂದು 5-6 10 ವರ್ಷ ಬೀಸ್ತು.
ಹ್ಞೂ ಹ್ಞೂ ಹ್ಞೂ
ಆಟಕ್ಕೆಲ್ಲ ಮಿಷಿನ್ ಬಂತು.
ಹ್ಞೂ
ಮಿಷಿನ್ ಬರ್ತಲುವೆ ನಾವು ಕದ್ದು ಕಾಣ್ದಂಗೆ ಹಾಕ್ಸ್ಕೊಂಬತ್ತಂತು ಕಡ್ಡೆ ಪಡ್ಡೆ ಸಿಗುದು ತೆಂಗಿನ ಗರಿಯಾಗೆ ಹಾಕ್ಸ್ಕೊಂಬಂದು ಇದು ಮಾಡ್ತಿದ್ದು.
ಹ್ಞೂ ಹ್ಞೂ ಹ್ಞೂ
ರೊಟ್ಟಿ ಹಾಕೋದಾದ್ರೂ ಇಷ್ಟು ಜೋಳ ಒಯ್ಬೇಕು, ಹಿಂಗೆ ಎಳಿಬೇಕು, ಇಷ್ಟು ಜೋಳ ಒಯ್ಬೇಕು, ಹಿಂಗೆ ಎಳಿಬೇಕು.
ಹ್ಞೂ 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 ಹ್ಞೂ
ಆಗಲ್ಲ, ಬೀಸಕ್ ಆಗಲ್ಲ, ತೂಕ ಅಂದ್ರೆ ತೂಕ ಪ್ರತಿಯೊಂದುವೆ.
ಹ್ಞೂ ಹ್ಞೂ
ಜಗ್ಗನೆಲ್ಲಿಂದ ನೀರು ತರ್ಬೇಕು, ಸೇದ ಬಾವಿಯಿಂದ ನೀರು ತರ್ಬೇಕು, ಅದೆಲ್ಲವ.
ಹ್ಞೂ
85ನೇ ಇಸ್ವಿಯಾಗ ನನ್ನ ಮದುವೆ ಇದ್ದು 85ರಿಂದಲೂ ನಾನು ಇಲ್ಲಿವರೆಗೂ ಇದೇ ಕೆಲಸ ಮಾಡ್ಕೊಂಡು ನಾವು ರೈತರಾಗಿ ಬದುಕ್ತಾ ಇದ್ದೀವಿ.
ಹ್ಞೂ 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 ಹೌದು.
ರೈತರಾಗಿ ಬದುಕ್ತಾ ಇದೀವಿ.
ಆಮೇಲೆ ಮಿಷಿನ್ ಬಂದಮೇಲೆ ಮಿಷಿನಿಗೆ ಹಾಕ್ಸಕ್ಕೆ ನಿಂತ್ಕೊಂಡ್ರ?
ಆಮೇಲೆ ಮಿಷಿನ್ ಬಂದ್ಮೇಲೆ ಪ್ರತಿ ಒಂದು A to Z machine, mixie, ಒಳಕಲ್ಲು ಒಳಕಲ್ಲು ಹೋತು ಎಲ್ಲ ಬಂತು.
ಹ್ಞೂ
ನಿನ್ನ ಹಳೆ ಕಾಲದ್ದೆಲ್ಲ ಹೋಗಿ ಹೊಸ ಕಾಲದ್ದು ಬಂತು.
ಏನು ಮಿಕ್ಸಿ?
ಮಿಕ್ಸಿ, ಗ್ರೈಂಡರು, ಮಿಷಿನು, ಆಮೇಲೆ ಪ್ರತಿ ಒಂದು ಹೊಲ ಕೊಯ್ಯವು, ಕಳೆ ಹೊಡಿಯವು.
ಹ್ಞೂ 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 ಹಾಂ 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 ಅಮ್ಮ, ಬೀಸೆಕಲ್ಲಿನ ಬಗ್ಗೆ ಏನಾರು ಒಂದು ಹಾಡಿದ್ರೆ ಹಾಡಮ್ಮ ನೋಡೋಣ.
ಆಡ್ತೀನಿ ಕೇಳ್ಕೊಳವ.
ಹಾಂ ಹಾಂ.
ರಾಗಿ ಬೀಸೋ ಕಲ್ಲೇ ರಾಜಾನ ನಿಜಗಲ್ಲೇ, ರಾಗಿ ಬೀಸೋ ಕಲ್ಲೇ ರಾಜಾನ ನಿಜಗಲ್ಲೇ, ರಾಜಾನ ನಿಜಗಲ್ಲೇ, ನಿಂಬಿಯ ನಿಂಬಿಯ ಬನದ ಮೇಲೆ ಚಂದ್ರಮ ಚೆಂಡಾಡಿದೆ, ನಿಂಬಿಯ ಅಣ್ಣಯ್ಯನ ಅರಮನೆಯ ರಾಗಿಯ ಬೀಸೌಳೆ, ಅಣ್ಣನ ಅರಮನೆಯ ರಾಗಿಯ ಬೀಸೌಳೆ, ರಾಜನ ಮಗಳೇ ನಿಂದಿಯ.
ಹಾಂ, ಅಷ್ಟೇನಾ? ಇದು ಬೇರೆ ಯಾವ್ದಾರ ಇನ್ನೊಂದು ಹಾಡಿದ್ರೆ ಹೇಳು.
ಈ ನಾಡ ದೀಪ ಸರಿ ನುಡಿವ ದೀಪ, ಒಲವೆತ್ತಿ ತೋರೋ ನಂದಾದ ದೀಪ, ಒಲವೆತ್ತಿ ತೋರೋ ನಂದಾದ ದೀಪ. ಮುತ್ತಿನ ರತಿ ಮಾಡಿ ಮುತ್ತೈದರಿಡ ಕಂಡು ಮುದ್ದು ಕೃಷ್ಣಯ್ಯ ನಮಗೊಲಿದು. ಈ ನಾಡ ದೀಪ ಸೆರಿ ನುಡಿವ ದೀಪ, ಒಲವೆತ್ತಿ ತೋರೋ ನಂದಾದ ದೀಪ. ಮುತ್ತಿನ ರತಿ ಮಾಡಿ ಮುತ್ತೈದರಿಡ ಕಂಡು ಮುದ್ದು ಕೃಷ್ಣಯ್ಯ ನಮಗೊಲಿದು.
ಅಮ್ಮ, ಬೀಸಕಲ್ಲಿಂದ ಯಾವ್ದಾದ್ರು ಇನ್ನೊಂದು ಹಾಡಿದ್ರೆ ಹೇಳಮ್ಮ. ಬೀಸಕಲ್ಲಿಂದು ಅಮ್ಮ, ನಿನ್ನೊಂದು ಹಾಡು ಹೇಳಮ್ಮ ನೋಡೋಣ.
ಬರಲ್ ಕಣೋ. ಕಾಲಕ್ಕೆ ಹೂವಿಲ್ಲ, ಸಾಲಕ್ಕೆ ಗೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ, ತಾಯಿಯ ಮನೆಯು ಸ್ಥಿರವೆಲ್ಲ, ತಾಯಿಯ ಮನೆಯು ಸ್ಥಿರವೆಲ್ಲ. ಅತ್ತೆಯ ಮನೆಗೋಗಿ ಮುತ್ತಾಗಿ ಬಳಬೇಕು, ಒತ್ತಾಗಿ ನೀಡಿದರೆ ಉಣಬೇಕು, ಉಣಬೇಕು. ಒತ್ತಾಗಿ ನೀಡಿದರೆ ಉಣಬೇಕು ನನ್ನ ಮಗಳೇ, ಸಿಟ್ಟಾಗಿ ಶಿವನ ಭಯಬೇಡ, ಸಿಟ್ಟಾಗಿ ಶಿವನ ಭಯಬೇಡ. ಕಾಲಕ್ಕೆ ಹೂವಿಲ್ಲ, ಸಾಲಕ್ಕೆ ಗೊನೆಯಿಲ್ಲ, ಜಾಲಿಯ ಮರವೂ ನೆರಳಲ್ಲ, ಜಾಲಿಯ ಮರವೂ ನೆರಳಲ್ಲ.
ಅಮ್ಮ, ನಾನು ಒಂದು ವಿಷಯ ಕೇಳಬೇಕು ನಿನ್ನ. ಮೊದಲೆಲ್ಲ ಹಳೆ ಕಾಲದಲ್ಲಿ ಅತ್ತೆದಿರು ಸೊಸೆದಿರಿಗೆ ಏನಾರ ಶಿಕ್ಷೆ ಕೊಡಬೇಕು ಅಂದರೆ ಆಯ್ತಾ, ಬೀಸಕಲ್ ಮುಂದೆ ಬೀಸಕ್ಕೆ ಕೂರ್ಸಾರಂತೆ, ಹೌದು ನಿಜನಾ?
ಹ್ಞೂ, ನಾನೇ ಬೀಸಿದ್ದೀನಿ, ನಾನೇ ಬೀಸಿದ್ದೀನಿ, ನಾನೇ ಸಾಕ್ಷಿಯಾಗಿ ಹೇಳ್ತಿದ್ದೀನಿ.
ಹೌದಾ? ಹಾಂ, ಅಂದರೆ ರಾಗಿ ಜೋಳ ಇಟ್ಬಿಟ್ಟು ಕೂರ್ಸಾರಂತ, ಹೌದಾ?
ಸಾಕ್ಷಿ
ಬೀಸು ಅಂತ.
ಹ್ಞೂ, ಬೀಸು ಬೀಸಿದ್ದೀನಿ ನಾನು. ಒಂದು ಇಷ್ಟಿಷ್ಟೇ ಬೀಸೋದು, ಹಿಂಗೆ ಒಯ್ಯೋದು, ಹಿಂಗೆ ಎಡಗೈ ಎಳೆಯೋದು, ಎಳೆಯೋಕ್ಕಾಗ್ದಲೇ.
ಹ್ಞೂ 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 ಹ್ಞೂ. ಅವಾಗ ಮನೆಯಲ್ಲಿ ಇಬ್ಬಿಬ್ರು ಸೊಸೆಯರಿದ್ರೆ ಇಬ್ಬರೂ ಕುತ್ಕೊಂಡು ಬೀಸೋರಂತಲ್ಲ?
ಹ್ಞೂ, ಎರಡೆರಡು ಮೂರು ಮೂರು ಜನ ಸೊಸೆಯರಿದ್ರೆ ಗಂಡಸ್ರು ಕುತ್ಕೊಂಡು ಬೀಸರು.
ಹ್ಞೂ.
ಮತ್ತೆ ನಮ್ಮ ಸಮಾಚಾರ? ನೀನು ಬೇಳೆ ಮಾಡ ಆಯ್ತಾ ಅವರೆಕಾಳನ್ನ?
ಆಯ್ ಬಾಯ್.
ಆಯ್ ಬಾಯಾ? ಹ್ಞೂ, ಮತ್ತೇನು ಇಲ್ವಾ ಸಮಾಚಾರ?
ಏನು?
ಓಕೆ ಕಣಮ್ಮ, ಬಾಯ್ ಕಣಮ್ಮ. ಎಲ್ಲರಿಗೂ ಒಂದು ಬಾಯ್ ಹೇಳಿ ನೋಡೋಣ.
ಆಯ್ ಬಾಯ್.
<laughs> ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.